Hi guys, Bigg Boss live ಅಪ್ಡೇಟ್ನಲ್ಲಿ ಏನಾಗ್ತಿದೆ ಅಂತ ಅಂದರೆ, ಬಿಗ್ ಬಾಸ್ನಲ್ಲಿ ಕಬಡ್ಡಿ ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ತುಂಬಾ ಜಗಳ ಆಗ್ತಾ ಇದೆ, ತುಂಬಾ ಹೊಡೆದಾಟ ಆಗ್ತಾ ಇದೆ. ಹೌದು ಗೈಸ್, ಒಬ್ಬ ವ್ಯಕ್ತಿನ ಹ್ಯೂಮ್ಯಾನಿಟಿನೂ ಇಲ್ದಂಗೆ ಅವ್ರಿಗೆ ದಂಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದೇ ಸಿಕ್ಕಿದ್ದು ಚಾನ್ಸ್ ಅಂತ ಮನಸ್ಸೋ ಇಚ್ಛೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಿದು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ನೀವು ತಲೆ ಕೆಡ್ಸ್ಕೊಬೇಡಿ, ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕು, ಸಬ್ಸ್ಕ್ರೈಬು ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಏಕೆಂದರೆ biggboss ಟಿವಿಗಿಂತ ಮೊದಲು ಅಪ್ಡೇಟ್ ತಿಳ್ಕೊಬೇಕು ಅಂದರೆ ನಮ್ಮ ಚಾನಲ್ ನಾನು ನಿಮಗೆ ತಿಳಿಸ್ತೀನಿ. ಈ ಒಂದು ಸೀಸನ್ 12ರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ನೋಡೋಣ, ಯಾರು ಸಹ ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಹೌದು ಗೈಸ್, ಬಿಗ್ ಬಾಸ್ನಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಒಂದು ಕಬಡ್ಡಿ ಟಾಸ್ಕ್ನ ಕೊಟ್ಟಿದ್ದಾರೆ. ಮೊದಲಿಗೆ ನೀಲಿ ತಂಡ ಏನಿದೆ ಆ ತಂಡದಿಂದ ಗಿಲ್ಲಿ ಮತ್ತು ಧನುಷ್ ಇಬ್ಬರು ಕೂಡ ರೈಡ್ ಮಾಡ್ತಾರೆ. ಮೊದಲಿಗೆ ಗಿಲ್ಲಿ ಹೋದಂಥವರು ಡಿಫೆಂಡ್ ಮಾಡ್ಕೋತಿದ್ದಂತಹ ಡಿಫೆಂಡರ್ ಕೆಂಪು ತಂಡ ಏನಿದ್ದಾರೆ ಅವರ ಒಂದು ಜಾಕೆಟ್ನಲ್ಲಿ 4 ಕಾಯಿನ್ಸ್ಗಳಿರ್ತವೆ. ಆ ಒಂದು ಕಾಯಿನ್ಸ್ಗಳನ್ನ ಕಿತ್ಕೊಂಡು ಅವರು ಪಟ್ಟೆನ ಮುಟ್ಟಿದ್ರೆ ಆ ಒಂದು ಕಾಯಿನ್ಸ್ ಇವರ ತಂಡಕ್ಕೆ ಆ್ಯಡ್ ಆಗುತ್ತೆ, ಅಂದರೆ ಗಿಲ್ಲಿ ತಂಡಕ್ಕೆ ಆ್ಯಡ್ ಆಗುತ್ತೆ. ಅಕಸ್ಮಾತ್ ಆ ಒಂದು ಕಾಯಿನ್ ಕಿತ್ತಾದ ತಕ್ಷಣ ಆ ತಂಡದ ಅಂದರೆ ಡಿಫೆನ್ಸ್ ಯಾರು ಮಾಡ್ತಾ ಇದ್ದಾರೆ ಅವ್ರು ಏನಾದ್ರು ಕೂಡ ಅವ್ರನ್ನ ಟ್ಯಾಕಲ್ ಮಾಡಿದ್ರು ಅಂತಂದರೆ ಆ ಒಂದು ಪಾಯಿಂಟ್ಸ್ ಅವರ ತಂಡಕ್ಕೆ ಆ್ಯಡ್ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಗಿಲ್ಲಿರವರು ಆ ಒಂದು ಕಾಯನ್ನ ಕೀಳ್ದಲ್ಲೇ ಪಟ್ಟೆ ಮೇಕೆ ಬಂದು ಬೀಳ್ತಾರೆ. ಸೊ ಆದ್ದರಿಂದ ಗಿಲ್ಲಿ ಉಪಯೋಗಿಸಿದಂಥ ಐಡಿಯಾ ಅಲ್ಲಿ ವರ್ಕ್ ಆಗಲಿಲ್ಲ, ಗಿಲ್ಲಿರವರು ಸೋಲ್ತಾರೆ. ನೆಕ್ಸ್ಟ್ ಧನುಷ್ ಹೋಗಿ ಒಂದು ಆ ಕಾಯನ್ನ ಕಿತ್ಕೊಬರ್ತಾರೆ. ನೆಕ್ಸ್ಟ್ ಆಪೋಸಿಟ್ ತಂಡದಿಂದ ಸೂರಜ್ ಮತ್ತು ಅಭಿಷೇಕ್ ಇಬ್ಬರು ಕೂಡ ರೈಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹೌದು ಗಾಯ್ಸ್, ಇಬ್ಬರು ಕೂಡ ರೈಡ್ ಮಾಡಿ ಗಿಲ್ಲಿ ಅವರ ತಂಡದಿಂದ ಒಂದೊಂದು ಅಂದರೆ ಗಿಲ್ಲಿ ಮತ್ತು ಧನುಷ್ ಏನು ಆ ಒಂದು ಜಾಕೆಟ್ನಲ್ಲಿ ಕಾಯನ್ನ ಇಟ್ಕೊಂಡಿರ್ತಾರೆ, ಆ ಒಂದು ಕಾಯನ್ನ ಕಿತ್ಕೊಂಡ್ಬರ್ತಾರೆ ಒಂದೊಂದು. ಸೊ ಇದರಿಂದ ಎರಡು ತಂಡದ ಒಂದು ಸ್ಕೋರ್ಗಳೇನಿದ್ದಾವೆ ಅದು 1-1 ಆಗಿ ಈಕ್ವಲ್ ಆಗಿರುತ್ತೆ. ತದನಂತರ ಬಂದಂತಹ ಬ್ಲೂ ತಂಡದ ಹೆಣ್ಣು ಮಕ್ಕಳೇನಿದ್ದಾರೆ ಅಂದರೆ ರಿಷಾ ಮತ್ತು ಸ್ಪಂದನ ಬರ್ತಾರೆ. ಇದರಲ್ಲಿ ಆ ರಿಷಾರವರು ಮೊದಲಿಗೆ ರೈಡ್ ಮಾಡ್ತಾರೆ. ರೈಡ್ ಮಾಡಿದ ತಕ್ಷಣ ಅವರು ಎರಡು ಕಾಯಿನ್ಗಳನ್ನ ಕೀಳಬೇಕು, ಅಂದರೆ ಎರಡು ಕಾಯಿನ್ಗಳನ್ನ ನಾನು ಕಿತ್ಕೊಂಡು ಹೋಗಬೇಕು ಅಂತ ಪ್ರಯತ್ನ ಪಡ್ತಾರೆ. ಬಟ್ ಈ ಸಂದರ್ಭದಲ್ಲಿ ಜಾನ್ವಿ ಮತ್ತು ರಕ್ಷಿತ ಸೇರ್ಕೊಂಡು ಅವ್ರನ್ನ ಟ್ಯಾಕಲ್ ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ಸ್ವಲ್ಪ ರಫ್ ಅಂಡ್ ಟಫ್ ಆಗಿ ಆಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆದರೆ ರಿಷಾರ್ ಅವ್ರು ಹೇಳ್ತಾರೆ, ನನ್ನ ಮೆಟ್ರೆ ಏನಿದೆ ಅದನ್ನ ಅಮುಕ್ತಾ ಇದ್ದಾರೆ, ನನ್ನ ಒಂದು ರೀತಿ ಉಸು ಕಟ್ಟಿಸ್ತಾ ಇದ್ದಾರೆ, ಸಾಯೋ ಥರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಅಲ್ಲಿದ್ದಂಥ ರೆಫ್ರಿ ಏನು ಹೇಳ್ತಾರೆ, ನಾನು ನೋಡಿಲ್ಲ, ನನಗೆ ಗೊತ್ತಾಗಲಿಲ್ಲ, ಸೊ ಆ ಥರ ಆಗಿದೆ, ನಾನು ಎಲ್ಲರೂ ಕೂಡ ವಾರ್ನಿಂಗ್ ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ಅಶ್ವಿನಿ ಗೌಡ ಎಲ್ಲರೂ ಕೂಡ ಹೇಳೋದೇನು ಅಂದರೆ, ನಮಗೂ ಬರುತ್ತೆ ನೆಕ್ಸ್ಟು, ನಮ್ಮ ಡಿಫೆಂಡ್ ಮಾಡಬೇಕು, ಅವಾಗ ನೀವು ಕೇಳೋ ಹಾಗಿಲ್ಲ, ನಾವು ಆ ರೀತಿ ಮೆಟ್ರೆ ಎಲ್ಲ ಅಮುಕ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ರಕ್ಷಿತಾ ಮತ್ತು ಜಾನ್ವೀರವರು ರೈಡ್ ಮಾಡಲಿಕ್ಕೆ ಅಂತ ಶುರು ಮಾಡ್ತಾರೆ. ಈ ಒಂದು ಸಂದರ್ಭದಲ್ಲಿ ರಕ್ಷಿತಾ ಏನು ಹೋಗ್ತಾರೆ, ರಕ್ಷಿತಾ ಹೋದ ಕೂಡಲೇ ರಕ್ಷಿತಾರವ್ರನ್ನ ಅವರು ಟ್ಯಾಕಲ್ ಮಾಡ್ತಾರೆ. ರಕ್ಷಿತಾರವರು ಯಾವುದೇ ರೀತಿ ಕಾಯಿನ ಕಿತ್ಕೊಂಡು ಹೋಗೋದಿಲ್ಲ. ಆ ಒಂದು ಸಂದರ್ಭದಲ್ಲಿ ಹೊರಗಡೆ ಇರುವಂತಹ ಅಶ್ವಿನಿ ಗೌಡ ಏನು ಹೇಳ್ತಾರೆ, ಅಮ್ಕಿ ಅವ್ರ ಮೆಟ್ರೆ ಅಮ್ಕಿ ಅಂತೆಲ್ಲ ಅವರು ಒಂದು ರೀತಿ ಕ್ರೂರ ಮನಸ್ಥಿತಿಲಿ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದನ್ನೆಲ್ಲ ನೋಡ್ತಾ ಇದ್ರೆ ಈ ಒಂದು ಬಿಗ್ ಬಾಸ್ನಲ್ಲಿ ಹ್ಯೂಮ್ಯಾನಿಟಿನೇ ಇಲ್ವಾ ಅನ್ನೋದೊಂದು ಎದ್ದು ಕಾಣುತ್ತೆ. ಇದು ಇಲ್ಲಿಗೆ ಸ್ಟಾಪ್ ಆಗಿ ಇದು ಜೋರಾದ ಜಗಳ ತೀರ್ಕೊಳ್ಳುತ್ತೆ. ಅಶ್ವಿನಿ ಗೌಡರವರು ರಘುರವರ ವಿರುದ್ಧ ಜಗಳಕ್ಕೆ ಹೋಗ್ತಾರೆ, ನೀವು ಅನ್ಫೇರ್ ಆಗಿದ್ದೀರಾ ಅಂತ. ರಘುರವರು ಕೂಡ ನೀವು ಕೈ ತೋರಿಸಿ ಮಾತಾಡಬೇಡಿ ಅಂತ ಅವ್ರಿಗೆ ಸರಿಯಾಗಿ ಅವಾಜ್ ಆಗ್ತಾರೆ. ತದನಂತರ ಗಿಲ್ಲಿ ವಿರುದ್ಧ ಅವ್ರ ತಂಡದ ಅಶ್ವಿನಿ ಗೌಡರವರೇ ನೀನು ಅವ್ರ ಕಡೆಗೆ ಸಪೋರ್ಟ್ ಮಾಡ್ತಾ ಇದೀಯ ಅಂತ ಗಿಲ್ಲಿ ವಿರುದ್ಧನೂ ಕೂಡ ಜಗಳ ಮಾಡ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ರಕ್ಷಿತಾರವರ ರೌಂಡ್ ಏನಿದೆ ಈ ಒಂದು ರೌಂಡ್ನ ಮತ್ತೆ ವಾಪಸ್ ರೀ ರೌಂಡ್ ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಆದ ನಂತರ ಫೈನಲ್ ಆಗಿ ಈ ಒಂದು ಟಾಸ್ಕ್ ಇಲ್ಲಿಗೆ ಟೈ ಆಗಿದೆ. biggboss ಅವರ ಆಜ್ಞೆ ಏನಿದೆ ಅಂದರೆ, ಕೊನೆಯ ಟೈ ರೌಂಡ್ ಏನಿದೆ ಇದನ್ನ ಬ್ರೇಕ್ ಮಾಡಲಿಕ್ಕೆ ಯಾರು ಆಡಬೇಕು, ಹುಡುಗರು ಹೋಗಿ ಆಡಬೇಕು ಅಥವಾ ಹುಡುಗಿರು ಹೋಗಿ ಆಡಬೇಕು ಅಂತ biggboss ಅವರು ತಿಳಿಸ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾರು ಕೂಡ ಮಿಸ್ ಮಾಡಿದ್ರೆ ಈ ಒಂದು ಎಪಿಸೋಡ್ನ ಟಿವಿಲಿ ನೋಡಿ ತುಂಬಾ ಆ ಜಗಳ ಎಲ್ಲ ತುಂಬಾ ಆಗಿದೆ ಅಂತಲೇ ಹೇಳ್ಬೋದು ಗೈಸ್. ಓಕೆ ಗೈಸ್, ಫೈನಲ್ ಆಗಿ ಯಾರು ಗೆದ್ರು ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ತುಂಬ ಶಾರ್ಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.